ಗೋಧಿ ಹಿಟ್ಟಿನ ಚಪಾತಿ ಮಾಡಲು ಗೋಧಿ ಜಿನ್ನಿಗೆ ಹಾಕ್ಸ್ಬಿಟ್ಟು ಹಿಟ್ಟಾದರೂ ಬಳಸ್ಕೋಬೋದು ಅಥವಾ ರೆಡಿ ಗೋಧಿ ಹಿಟ್ಟು. ಅದಕ್ಕೆ ಉಪ್ಪು ಮತ್ತು ಖಾರ, ಉಪ್ಪು ಖಾರ ಬೇಡ ಅಂದ್ರೂ ಬಿಡ್ಬೋದು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈ ಥರ ಸ್ವಲ್ಪ ಸ್ವಲ್ಪ ಕಲಿಸ್ಕೊಂಡು ಮತ್ತೆ ಎಲ್ಲದನ್ನು ಸೇರಿಸಿ ಚೆನ್ನಾಗೆ ನಾದ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಕಮ್ಮಿ ಬಿತ್ತಂದ್ರೂ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಚೆನ್ನಾಗೆ ನಾದ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗೆಲ್ಲ ನಾದ್ಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಅದನ್ನು ನೆನೆಯಲು ಬಿಡಬೇಕು. ಈ ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಆದ ನಂತರ ಹಿಟ್ಟು ಚೆನ್ನಾಗಿ ವಾಲಿದೆ. ಇವಾಗ ನಾನು ಕೈಗೆ ಎಣ್ಣೆ ಹಚ್ಕೊಂಡು ಮತ್ತೆ ಒಂದು ಸರಿ ಚೆನ್ನಾಗಿ ಎಲ್ಲದನ್ನು ನಾದ್ಕೊತಾ ಇದ್ದೀನಿ. ಇವಾಗ ಎಲ್ಲಾದರೂ ಹಿಟ್ಟು ಒಂದು ಕಡೆ ನೀರು ಒಂಥರ ಗಟ್ಟಿ ಏನನ್ನ ಅನ್ನಿಸ್ತಂದ್ರೂ ಈ ಥರ ನಾದ್ಕೊಳ್ಳೋದ್ರಿಂದ ಎಲ್ಲ ಕಡೆ ಈಕ್ವಲ್ ಆಗಿ ಬರುತ್ತೆ. ಇದನ್ನು ಚೆನ್ನಾಗಿ ನಾದ್ಕೊಂಡು ನಾನು ಅರ್ಧ ಮಾತ್ರ ಬಳಸ್ಕೊತಾ ಇದ್ದೀನಿ, ಇನ್ನು ಅರ್ಧ ಹಾಗೆ ಮುಚ್ಚಿಟ್ಕೊತಾ ಇದ್ದೀನಿ. ಇವಾಗ ಅರ್ಧ ಹಿಟ್ಟನ್ನು ಒಂದು ಸ್ವಲ್ಪ ಈ ಥರ ಉದ್ದ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನನಗೆ ಯಾವ ಸೈಜ್ ಆಗಬೇಕು ಆ ಸೈಜ್ ಚಪಾತಿ ಮಾಡ್ಕೊಳ್ಳೋಕ್ಕೆ ನನಗೆ ಈಸಿ ಆಗುತ್ತೆ. ಇವಾಗ ಫಸ್ಟಿಗೆ ಸ್ಟಫಿಂಗ್ ಮಾಡೋ ಥರದ್ದು ಚಪಾತಿ ಯಾವ ಥರ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಉಳ್ಳೆ ಒಂದು ಚಪಾತಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡು ಅದ್ರ ಒಳಗಡೆ ಹುರುಗಡ್ಲೆ ಪುಡಿ ಅಂದರೆ ಕಡಲೆನ ಜ ಮಿಕ್ಸಿ ಮಾಡಿ ಇಟ್ಕೊಂಡಿರೋದು, ಅದಕ್ಕೆ ಸ್ವಲ್ಪ ಎಣ್ಣೆ ಈ ಥರ ಚೆನ್ನಾಗೆಲ್ಲ ಸ್ಪ್ರೆಡ್ ಮಾಡಿ ಈ ಶೇಪಲ್ಲಿ ಮಡಿಸ್ಕೊಂಡು ಮಾಮೂಲು ಚಪಾತಿ ಯಾವ ಥರ ನಾವು ಮಾಡ್ತೀವಿ ಅದೇ ಥರನೇ ಹಿಟ್ಟಚ್ಚಿ ಹಿಟ್ಟಚ್ಚಿ ಹಿಟ್ಟು ಹಚ್ಕೊಂಡು ಎರಡು ಕಡೆ ಚೆನ್ನಾಗಿ ರೌಂಡ್ ತಿಕ್ಕೊಂಡು ಇವಾಗ ಅಂಚು ಕಾ ಕಾಯಲು ಇಡಬೇಕು. ಅಂಚು ಚೆನ್ನಾಗಿ ಕಾದಿರಬೇಕು. ಈ ಥರ ಮಾಡೋದ್ರಿಂದ ಪದ್ರ ಪದರು ಅಥವಾ ಮೃದು, ಒಳಗಡೆ ಎಲ್ಲ ಸ್ಟಫಿಂಗ್ ಇರೋದ್ರಿಂದ ಟೇಸ್ಟಿ ಎಲ್ಲ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ನಿಮಿಷ ಆದ ನಂತರ ಬಬಲ್ ಥರ ಬಂದಿರುತ್ತೆ, ಆವಾಗ ಕೆಳಗಡೆ ಬೆಂದಿದೆ ಅಂತ ಅರ್ಥ. ಇವಾಗ ಉಲ್ಟಾ ಮಾಡಿಕೊಂಡು ಅದು ಒಂದೆರಡು ನಿಮಿಷ ಆದ ನಂತರ ಈ ಥರ ರೌಂಡಾಗಿ ತಿರ್ಸ್ಕೊತಾ ಇದ್ದೀನಿ. ಅಗಲೆಲ್ಲ ತಿರುವಾಕಿ ತಿರುವಾಕಿ ಮಾಡಿದರೆ ಅದು ಮೆತ್ತಗೆ ಬರಲ್ಲ, ಸ್ವಲ್ಪ ಕಟಿ ಆಗ್ತಾ ಹೋಗುತ್ತೆ. ಈ ಥರ ಮಾಡೋದ್ರಿಂದ ಮೃದು ಮೃದು ಸ್ಟಫಿಂಗ್ ಚಪಾತಿ ರೆಡಿಯಾಗಿದೆ. ಒಂದೊಂದೇ ಮಾಡೋಕೆ ಆಗಲ್ಲ ಅಂತ ಹೇಳ್ದಾಗೆ ಒಂದು ದೊಡ್ಡ ಚಪಾತಿಗೆ ಆಗೋಷ್ಟು ದೊಡ್ಡ ಹಿಟ್ಟು, ದಪ್ಪ ಹಿಟ್ಟನ್ನು ತೊಗೊಂಡ್ಬಿಡಬೇಕು. ಅದರಲ್ಲೂ ಸೇಮ್ ಪ್ರಾಸೆಸ್, ಕಡಲೆ ಹಿಟ್ಟು ಪುಡಿ ಮತ್ತು ಎಣ್ಣೆನ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಎರಡೂ ಕಡೆ ರೌಂಡ್ ಮಾಡ್ತಾ ಹೋಗಬೇಕು. ಫಸ್ಟ್ ಮೇಲೆ ಒಂದು ಸರ, ಕೆಳಗೊಂದು ಸರ, ಮೇಲೆ ಕೆಳಗೆ ಈ ಥರ ಮಾಡೋದ್ರಿಂದ ಅದು ಹೊರಗಡೆ ಬರಲ್ಲ. ಇವಾಗ ಇದನ್ನು ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಕಟ್ ಮಾಡಿಕೊಂಡು ಎರಡು ಕೈಗಳ ಸಹಾಯ ಮೇಲೆ ಕೆಳಗೆ ಪ್ರೆಸ್ ಮಾಡಬೇಕು. ಅಡ್ಡ ಮಾಡಿದರೆ ಹೊರಗಡೆ ಬಂದುಬಿಡುತ್ತೆ. ಈ ಥರ ಪ್ರೆಸ್ ಮಾಡೋದ್ರಿಂದ ಸ್ಟಫಿಂಗು ಹೊರಗಡೆ ಬರಲ್ಲ. ಇದನ್ನು ಮಾಡ್ಕೋಬೋದು. ಈ ಥರನೂ ಮಾಡಿದರೆ ಚಪಾತಿ ಮೃದುವಾಗಿ ಟೇಸ್ಟಿಯಾಗಿ ಇದನ್ನು ಇರುತ್ತೆ. ಸೇಮ್ ಪ್ರಾಸೆಸ್ಸು, ಮಾಮೂಲಿ ಚಪಾತಿ ಯಾವ ಥರ ಹೆಂಗೆ ಥರ ತಿದ್ಕೊಂಡು ಅಂಚು ಚೆನ್ನಾಗಿ ಕಾದಿರಬೇಕು. ಮೇಲೆ ಸ್ವಲ್ಪ ಎಣ್ಣೆ ಆಪ್ಷನ್ ಬೇಕಾ ಅಂದರೆ ಬೇಡ ಅಂದರೆ ಬಿಡಬಹುದು. ಒಳಗಡೆ ಆಲ್ರೆಡಿ ಎಣ್ಣೆ ಇರೋದ್ರಿಂದ ಅವಶ್ಯಕತೆ ಇರಲ್ಲ. ಇವಾಗ ಚೆನ್ನಾಗಿ ಉಬ್ಬುತ್ತಾ ಇದೆ ನೋಡಿ. ಇವಾಗ ಎಷ್ಟು ಮುತ್ ಮೆತ್ತಗೆ ಸ್ಮೂತಾಗಿ ತುಂಬ ಟೇಸ್ಟಿಯಾಗಿ ಇರುತ್ತೆ. ಎರಡು ಪ್ರಾಸೆಸ್ಸಲ್ಲೂ ಈ ಥರ ಸ್ಟಫಿಂಗ್ ಚಪಾತಿನ ಮಾಡ್ಕೋಬೋದು.
ಇಲ್ಲ ನಮ್ಗೆ ಯಾವುದೇ ರೀತಿ ಸ್ಟಫಿಂಗ್ ಬೇಡ, ನಮಗೆ ಮಾಮೂಲು ಚಪಾತಿ ಬೇಕು ಅಂದರೆ ಮಾಮೂಲು ಚಪಾತಿ ಇದನ್ನೇ ಹಿಟ್ಟನ್ನು ತೊಗೊಂಡು ಎರಡೂ ಕಡೆ ಹಿಟ್ಟನ್ನು ಚೆನ್ನಾಗಿ ಒತ್ಕೋಬೇಕು. ಹಗಲೆಲ್ಲ ಹಿಟ್ಟಾಕಿ ಹಿಟ್ಟಾಕಿ ನಾವು ಚಪಾತಿ ತೀಡ್ಕೊತ ಹೋದರೆ ಮೇಲೆ ಹಿಟ್ಟಿಟ್ಟು ಅನಿಸೋದು, ವೈಟ್ ವೈಟ್ ಅನಿಸೋದು ಆಗುತ್ತೆ. ಈ ಥರ ಮೊದಲಿಗೆ ಎಲ್ಲ ಕಡೆ ಹಿಟ್ಟನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೊಂಬಿಟ್ರೆ ನಮಗೆ ಯಾವುದೇ ರೀತಿ ಹಿಟ್ಟಿಟ್ಟು ಅನಿಸಲ್ಲ. ಇವಾಗ ಸೇಮ್ ಪ್ರಾಸೆಸ್ಸು, ಸ್ವಲ್ಪ ಏನಾದರೂ ಅಂಟ್ತೈತೆ ಅಂದರೆ ಉಲ್ಟಾ ಮಾಡಿಕೊಂಡು ತೆಳು ಬರೋ ಎಷ್ಟು ತೆಳು ಆಗುತ್ತೋ ಅಷ್ಟು ತೆಳನ್ನು ಮಾಡ್ಕೋಬೋದು. ದಪ್ಪ ಮಾಡಿಕೊಂಡ್ರೆ ಉಬ್ಬುತ್ತೆ, ಸ್ವಲ್ಪ ಮೆತ್ತಗೆ ಬರುತ್ತೆ. ತೆಳು ಮಾಡಿಕೊಂಡ್ರೂ ದಪ್ಪ ಮೃದು ಬರುತ್ತೆ. ಏನಂದರೆ ಜೋರಾಗಿ ಇಟ್ಕೊಂಡೇ ಮಾಡಬೇಕು ಒಲೆನ. ಸಣ್ಣ ಇಟ್ಕೊಂಡು ಮಾಡಿದಷ್ಟು ಕಟಿ ಆಗ್ತಾ ಹೋಗುತ್ತೆ. ಹಗಲೆಲ್ಲ ತಿರುವು ಹಾಕಬಾರ್ದು. ಈ ಥರ ಒಂದು ಸಲ ತಿರುವು ಹಾಕ್ಬಿಟ್ಟು ರೌಂಡ್ ತಿರ್ಸ್ತಾ ಇರಬೇಕು. ಇವಾಗ ಚಪಾತಿ ರೆಡಿಯಾಗಿದೆ. ಸೊ ಈ ಥರ ತ್ರೀ ಟೈಪಲ್ಲಿ ಗೋಧಿ ಹಿಟ್ಟಿನ ಚಪಾತಿ ರೆಡಿ ಟು ಈಟ್.